ನಾವೆಲ್ಲರೂ ಕೂಡ ಮಹಿಳೆಯರು, ನಾವೆಲ್ಲರೂ ಒಂದು ಮಹಾಮಹಿಳಾ ಮಂಡಳಿಗಳು ಮಾಡಿಕೊಂಡು ಅವರು ಕೊಟ್ಟಿರ್ತಕ್ಕಂಥ ಪ್ಯಾಕೆಟ್ ಮನಿ ಅಂತ ಏನ್ ಹೇಳ್ತಾರೆ ಅಂದ್ರೆ, ಮಗ, ಸೊಸೆ, ಮಕ್ಕಳು ಯಾರ್ಯಾರು ಕೊಟ್ಟಿರ್ತಾರೆ ಆ ದುಡ್ಡನ್ನೆಲ್ಲ ಶೇಖರಣೆ ಮಾಡಿ ಅದನ್ನ ಈ ಒಂದು ಜಾಗಕ್ಕೆ ಮೀಸಲಾಗಿಟ್ಟು ಯಾರಿಗೂ ಗೊತ್ತಿಲ್ಲದೆ ಅದರಾಗೆ ಕೆಲವ್ರಿಗೆ ಗಂಡು ಮಕ್ಕಳಿಗೆ ಹೇಳಿರ್ತಾರೆ, ಕೆಲವರು ಏನು ಹೇಳಿದ್ರೆ ನನ್ನ ಕಡೆಯಿಂದ ಈ ಜಾಗ ನಿಮಗೆ ಕೊಡ್ತೀನಿ ಅಂತ ಹೇಳಿ ಜಾಗದಿಂದ ಹಿಡಿದು ಈ ಸ್ಥಳವನ್ನು ಕೂಡ ಒಬ್ರು ದಾನ ಮಾಡಿದ್ದಾರೆ. ನಮ್ಮ ಪ್ರಸೂನ ಮೂರ್ತಿ ಅಂತ ಹೇಳಿ ಶ್ರೀನಿವಾಸ ಮೂರ್ತಿ ಅವರು ಕೂಡ ಬಂದಿದ್ದಾರೆ. ಅದರ ಒಬ್ಬ ಮಹಿಳೆ ಹಿಂದೆ ಒಬ್ಬ ಆ, ಪುರುಷನಿರ್ತಾನೆ ಅಂತ, ಮುಂಚೆ ಪುರುಷನಿಂದ ಮಹಿಳೆ ಇರ್ತಾ ಇದ್ದ, ಈಗ ಮಹಿಳೆಯಿಂದ ಪುರುಷ ಇರ್ತಾರೆ. ಸೊ ಪ್ರತಿಯೊಂದಕ್ಕೂ ಕೂಡ ಅವರ ಒಂದು ಭಾಗದಿಂದ ನಮ್ಗೆಲ್ರಿಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟು ಆ ದಕ್ಷಿಣ ಕಾನಡ ವಿಠ್ಠಲನಾಗಿ ನರ್ಮದಾ ನದಿಯಿಂದ ಹುಟ್ಟಿ ಪಂಡರಾಪುರದಲ್ಲಿ ಬೆಳೆದು ಮಂಡಿ ಕ್ಷೇತ್ರವನ್ನು ಆರಿಸಿಕೊಂಡಿದ್ದಾನೆ. ಅವನೇ ಆರಿಸಿಕೊಂಡಿರೋದು. ನಾವು ಸ- ತುಂಬಾ ಪ್ರಯತ್ನ ಮಾಡಿದ್ವಿ, ತುಂಬಾ ಎಲ್ಲಾ ಕಡೆಗೂ ಪ್ರಯತ್ನ ಮಾಡಿದ್ವಿ, ಯಾವ ಜಾಗನೂ ಕೂಡ ವ್ಯವಸ್ಥೆ ಆಗ್ಲೇ ಇಲ್ಲ. ಕೆಲವರಂತೂ ಎಕರೆಗಟ್ಟಲೆ ಜಮೀನು ಕೊಡ್ತೀನಿ ಅಂತ ಹೋದ್ರು, ಅದ್ಯಾವುದೂ ಅವಕಾಶ ಮಾಡ್ಕೊಳ್ಳಿಲ್ಲ ನಮ್ಮ ಪಾಂಡುರಂಗ. ಆ ರುಕ್ಮಿಣಿ ಸಹಿತ ಪಾಂಡುರಂಗ ದಕ್ಷಿಣ ಕಾನಡ ವಿಠಲನಾಗಿ ಅವನೇ ಹೆಸರಿಕೊಂಡ, ದಕ್ಷಿಣ ಕಾನಡ ವಿಠಲ ಅಂತ ಹೆಸರಿಕೊಂಡ, ವಿಠಲ ಪ್ರಿಯ ಮುದ್ದು ಗಣಪತಿ ಅಂತ ಕೂಡ ಹೆಸರಿಟ್ಟ ಗಣಪತಿಗೆ. ಸೊ ಇದೆಲ್ಲಾನು ಕೂಡ ಎಲ್ಲರ ಭಜನಾ ಮಂಡಳಿಗಳ ಮಹಿಳೆಯರಿಂದ ಆಗಿರ್ತಕ್ಕಂತಹ ಏಕೈಕ ಸಾಗರದ ಸಂಸ್ಥೆ ಅಂತಂದ್ರೆ ನಮ್ಮ ವಿಠಲ ಸೇವಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಭಜನಾ ಸಮಾವೇಶ ಮೈಸೂರು ಅನ್ನುವುದನ್ನ ನಾವು ಪ್ರಾರಂಭ ಮಾಡಿಕೊಂಡು ಕೇವಲ ಹತ್ತು ಹಾಡುಗಳಲ್ಲಿ ಇದನ್ನ ಪ್ರಾರಂಭ ಮಾಡಿದ್ವಿ. ಈಗ ಇವತ್ತಿನ ದಿವಸ ನೆನೆಸ್ಕೊಳ್ಳೇಬೇಕು ಶ್ರೀಮತಿ ಸತ್ಯವತಿ ಮತ್ತೆ ಶ್ರೀಮತಿ ನಳಿನಿ ರಾಜಶೇಖರ್ ಅಂತೇಳಿ ಅವರ ಮನೆಗೆ ಒಂದು ಶುಕ್ರವಾರ ದಿನ ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಶುಕ್ರವಾರ ದಿನ ಅವತ್ತು ಆ, ಒಂದ್ಸ ಕರೆದಿದ್ರು ನಮಗೆ, ಮಹಾಲಕ್ಷ್ಮಿ ಪೂಜೆ, ವರಮಹಾಲಕ್ಷ್ಮಿ ಪೂಜೆ ಅಂತೇಳಿ ಕರೆದಾಗ ಒಂದು ಹಾಡನ್ನ ಹೇಳಿದಾಗ ಯಾತಕ್ಕೆ ನೀವು ನಮಗೆಲ್ಲ ಹೇಳ್ಕೊಡ್ಬಾರ್ದು ಮಹಿಳೆಯರಿಗೆ ಅಂತ ಅಲ್ಲಿಂದ ಪ್ರಾರಂಭ ಆಗಿ ಸುಬ್ರಾ ಶೆಟ್ಟಿ ಚೌಟ್ರಿನಲ್ಲಿ ಅವರೆಲ್ಲ ಬಂದು ಬರುವ ವರ್ಗದವರೆಲ್ಲ ಬಂದು ಅಲ್ಲಿ ಒಂದು ಕಾರ್ಯಕ್ರಮವನ್ನ ಕೇವಲ ನೂರ ಐವತ್ತು ಜನದಲ್ಲಿ ಈ ಒಂದು ಹತ್ತು ಹಾಡುಗಳನ್ನ ಹಾಡಿ, ಸೀಡಿಗಳನ್ನ ಮಾಡಿ, ಪುಸ್ತಕವನ್ನ ಮಾಡಿ ಅದನ್ನ ಹಂಚಿ ಅಲ್ಲಿಂದ ಬೆಳೆ ವೈರು ವೈರು. ಯಾರೋ.